ರಾಜ್ಯದಲ್ಲಿ ಕೋವಿಡ್-19 ಸೋಂಕಿನಿಂದ ಗುಣಮುಖರಾಗುತ್ತಿರುವವರ ಪ್ರಮಾಣ ಗಣನೀಯವಾಗಿ ಹೆಚ್ಚಳವಾಗುತ್ತಿದೆ. ಗುಣಮುಖರಾದವರು ಕೈಗೊಳ್ಳಬೇಕಾದ ಅಗತ್ಯ ಕ್ರಮಗಳು ಹಾಗೂ ಅವರ ಮಾನಸಿಕ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವ ಕಾರ್ಯದಲ್ಲಿ ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯ ನಿರತವಾಗಿದೆ. ವೈದ್ಯಾಧಿಕಾರಿಗಳು ಹಾಗೂ ಮನಃಶಾಸ್ತ್ರಜ್ಞರ ತಂಡವು ಸೋಂಕಿನಿಂದ ಗುಣಮುಖರಾದವರಿಗೆ ಧೈರ್ಯ ತುಂಬುತ್ತಿದೆ. ಬಹುತೇಕ ಸಂದರ್ಭಗಳಲ್ಲಿ ಖಿನ್ನತೆಗೆ ಒಳಗಾಗುವ ಸಾಧ್ಯತೆಗಳನ್ನು ತಡೆಯುವ ನಿಟ್ಟಿನಲ್ಲಿ ಈ ಕಾರ್ಯ ಮಾಡುತ್ತಿದೆ.
ಈಗ ನಾನೀಗ ನೀವು ಇಂಟ್ರೆಸ್ಟು ನಿಮ್ಮೊಳಗಡೆ ಆ ಖುಷಿ ಡೆವಲಪ್
ಪ್ರತಿದಿನ ಸುಮಾರು 25ರಿಂದ 30 ದೂರವಾಣಿ ಕರೆಗಳನ್ನು ನಾವು ಮಾಡಿ ರೋಗಿಯ ಎಲ್ಲ ದೈನಂದಿನ ಚಟುವಟಿಕೆಗಳು, ಮಾನಸಿಕ ಮತ್ತು ದೈಹಿಕ ಆರೋಗ್ಯನೂ ನಾವು ವಿಚಾರಿಸ್ಕೊಂಡು ಅವರಿಗೆ ಏನಾದರೂ ತೊಂದರೆ ಅಥವಾ ಪ್ರಶ್ನೆಗಳು ಇದ್ದಲ್ಲಿ ನಾವು ಅದಕ್ಕೆ ಸೂಕ್ತವಾದ ಆಪ್ತ ಸಮಾಲೋಚನೆಯನ್ನು ನೀಡ್ತಾ ಬಂದಿದ್ದೀವಿ.
ಡಿಡಿ ನ್ಯೂಸ್ನೊಂದಿಗೆ ಕೆಆರ್ ಆಸ್ಪತ್ರೆಯ ಮಾನಸಿಕ ಚಿಕಿತ್ಸಾ ವಿಭಾಗದ ಮುಖ್ಯಸ್ಥ ಡಾ ರವೀಶ್, ಕೊರೋನಾ ಸೋಂಕಿನಿಂದ ಗುಣಮುಖರಾದ ಬಳಿಕ ಮನೆಗೆ ತೆರಳಿದ ಕೆಲವರಲ್ಲಿ ಮಾನಸಿಕ ಒತ್ತಡ ಹೆಚ್ಚಾಗುವ ಸಾಧ್ಯತೆಗಳಿದ್ದು, ಸಂಸ್ಥೆಯ ವೈದ್ಯರು ಅವರೊಂದಿಗೆ ಸಮಾಲೋಚನೆ ನಡೆಸಿ ಧೈರ್ಯ ತುಂಬುವ ಕೆಲಸ ಮಾಡುತ್ತಿದ್ದಾರೆ ಎಂದು ವಿವರಿಸಿದರು.
ದೂರವಾಣಿ ಮುಖಾಂತರನೇ ಯಾವುದೇ ರೀತಿ ಅವರಿಗೆ ಗಾಬರಿ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ನಮ್ಮನ್ನು ಸಂಪರ್ಕಿಸ್ಬೋದು ಅಂತ ಒಂದು ಧೈರ್ಯವನ್ನು, ಒಂದು ಚೇತನವನ್ನು ನೀಡೋದಕ್ಕೆ ನಮ್ಮ ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯದ ಕಡೆಯಿಂದ ಇದೊಂದು ವಿನೂತನವಾದ ಪ್ರಯತ್ನ.
ಪೇಷಂಟ್ಗಳಿಗೆ ಡೈಲಿ ಕಾಲ್ ಮಾಡ್ತಾ ಇದ್ದೀವಿ.
ಮನಃಶಾಸ್ತ್ರಜ್ಞ ಗೋವಿಂದಸ್ವಾಮಿ, ಗುಣಮುಖರಾದವರು ಮಾನಸಿಕವಾಗಿ ಸ್ಥೈರ್ಯಗೊಳ್ಳಲು ಸೂಕ್ತ ಸಲಹೆ ನೀಡಲಾಗುತ್ತಿದೆ ಎಂದರು.
ಸೊ ಅವರು ಕಾಲ್ ಮಾಡ್ತಾರೆ, ಏನಾದರೂ ತೊಂದರೆ ಇತ್ತು ಅಂತಂದರೆ ನಾವು ಕರೆ ಕೇಳ್ತೀವಿ, ಅವ್ರು ಬಂದು ಇಲ್ಲಿ ಸ್ಪಂದಿಸ್ತಾರೆ. ಸೊ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ತುಂಬ ಸಹಾಯವನ್ನು ಮಾಡ್ತಾ ಇದ್ದೀವಿ. ಸೊ ಬರ್ತಾ ಇದ್ದಾರೆ, ನೋಡಬೇಕು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋ ನೋಡಬೇಕಾಗತ್ತೆ.